ಅಪ್ಪ ಹಿಂಗಂದಿರೋದು ಅಂದ್ಕೊಂಡು ನಮ್ಮ ಮನಸ್ಸಿನಾಗೆ ಊಟಕ್ಕಿಟ್ಟು ತಟ್ಟೆ ತೆಗೆದು ಅವ್ರಿಗೆ ಕಾಲಿ ಬಿದ್ದು ನಮಸ್ಕಾರ ಮಾಡ್ಕೋಬೇಕು ಅಂತೇಳಿ ನೋಡಿರಿ ಕಣ್ ಮಿಂಚು, ನನ್ನ ಕಣ್ಣಿಗೆ ಕಾಣಲಿಲ್ಲ. ಮತ್ತೆ ಆಚೆಗೆ ಬಂದು ಹೆಂಗಸ್ರೆಲ್ಲ ಕೂತಿದ್ರು, ಗುರಿಯಪ್ಪ ಎತ್ಲಾಗೋಯ್ತು, ಗುರಿಯಪ್ಪ ಎತ್ಲಾಗೋಯ್ತು ಅಂತ ಹೇಳಿ, ಇಲ್ಲ ಕಣಕ್ಕ ನಾವು ನೋಡಲಿಲ್ಲ, ನಾವು ನೋಡಲಿಲ್ಲ. ಆಮ್ಯಾಗ ಬರೀ ಮುದ್ದೆ ಊಟ ಮಾಡಿಬಿಟ್ಟು ಬಟ್ಲಲ್ಲಿ ಅನ್ನ ಇತ್ತಲ್ಲ, ಹೋಗ ಹುಡುಗಿ ಕೊಡು ಅಂತ ಹೇಳಿದ್ರು. ಹಾಸನದ ಮರಿತಲ್ಲ ಆ ಹುಡುಗಿಗೆ. ಆಮ್ಯಾಗ ತಗೊಂಡೋಗ್ಬಿಟ್ಟು ಇವ್ರ ಮನೇಲಿ ಕೂತಿತ್ತ ಹುಡುಗಿ, ಅಪ್ಪ ನಿನಗೆ ಅನ್ನ ಕೊಡು ಅಂತ ಹೇಳ್ತ್ಕಣೆ ತಗೊಳ್ಳಿ ಅಂದೆ. ಅಯ್ಯೋ ಆ ಹುಡುಗಿ ಕಣ್ಣ ನೀರು ಹಾಕ್ಕೊಂಬಿಟ್ಟು ಬರೀ ಅನ್ನನೇ ತಿಂದ್ಬಿಡ್ತ ಹುಡುಗಿ. ಅಷ್ಟು ಖುಷಿ ಖುಷಿಯಾಗಿ ಅವಳು ನನಗೆ ಅಪ್ಪ ಅನ್ನ ಕೊಟ್ಟು ಕಳ್ಸಿದ್ದೆ, ನನಗೆ ಅಪ್ಪ ಅನ್ನ ಕೊಟ್ಟು ಕಳ್ಸಿದ್ದೆ ಅಂತ ನಿಂತ್ಬಿಟ್ಟವಳು.
ನಿಂತಿದ್ರು. ಈಗ ಬರಲ್ಲ ಇಲ್ಲಿ ಅಂತ ಕರೆದ್ರು. ಕರೆದು ಯಾಕಪ್ಪ ಅಂತ ಹೋದೆ. ಕಿವಿ ಹತ್ರ ಬಂದರು. ಕಿವಿ ಹತ್ರ ಬಂದರು. ಲೈ, ನನ್ನ ಹತ್ರ ಒಂದು ವಸ್ತು ಐತೆ, ಕಳಿಸ್ತೀನಿ, ಕಾಪಾಡ್ಕಂತೀಯಲ್ಲ ಅಂದರು. ಅಂದಾಗ ನನಗೆ ಅದು ಅರಿವಾಗಲಿಲ್ಲ. ನನಗೆ ಗೊಂದಲ ಆಯಿತು. ಗೊಂದಲ ಆಗದೆ ಇದ್ದ ಆ ಗೊಂದಲ ಆದಾಗ ಏನು ಮಾಡಿದೆ ನಾನು, ಅದ್ರ ಕಡೆ ಗಮನನೇ ಕೊಡಲಿಲ್ಲ. ಅಷ್ಟಕ್ಕೆ ಅದು ನಿಂತೋಯ್ತು. ಮತ್ತೆ ನಾವೇನೇನು ಕೇಳಲಿಲ್ಲ. ಅವಾಗ ಅವಾಗ ನಮ್ಮ ಕಿಟಕಿ ಹತ್ರ ಬಂದು ಒಂದು ಮಾತು ಹೇಳೋರು, ಸುಮ್ಕಿದ್ದಂಗೆ ಮಾತಾಡೋರು ಅದನ್ನು. ಆ ಮಾತನ್ನು ಏನೇನಾರು ಅಂದರೆ,
ಅಂತ ನಮ್ಮ ಮನೆಯವ್ರು ಬೈದಿತ್ತಪ್ಪ, ಏ ತಗೊಳಪ್ಪ ನೀನು ಒಟ್ಲ ಅಲ್ಲಿಂದ ಬಂದಿತ್ತ ಪಾಪ ಹುಡುಗಿ ಅಂತ ಅಂದು ನಮ್ಮ ಮನೆಯವರು ಬಂದು ನನ್ನ ಕೈಲಿ ಹಂಗಂತ ಹೇಳಿದ್ರು, ನೋಡು ಹಿಂಗೆಲ್ಲ ಮಾಡಿರಂತ ಕಣ್ ಗುರಿಯಪ್ಪ ತಾತಾರು. ಲಾಸ್ಟ್ಗೆ ಆ ಹುಡುಗಿ ಹತ್ರಕ್ಕೆ ಬಿಟ್ಕೊಳ್ತಾನೆ ಇರಲಿಲ್ಲ. ಕೊನೆ ಕೊನೆಗೆ ಹೋಗು ಹೋಗು ಅಂತ ಹೇಳ್ಬಿಟ್ರು. ಒಂದು ದಿವಸ ಲಾಸ್ಟ್ ಕಣಪ್ಪ, ಲಾಸ್ಟ್ ಒಂದು ದಿವಸ ನಮ್ಮಲ್ಲಿ ನಾನ್ ವೆಜ್ ಮಾಡಿದ್ವಿ ಅವತ್ತು. ನಮ್ಮಲ್ಲಿ ನಾನ್ ವೆಜ್ ಮಾಡಿದ್ದು ಅವತ್ತು. ನಾನೇನು ಮಾಡಿದೆ, ಸಂಜೆ ಅಯ್ಯೋ ಬಿಸಿ ಬಿಸಿ ಮುದ್ದೆ ಮಾಡ್ಕೊಂಡು ಅನ್ನ ತಗೊಂಡು ಆ ಸಾಂಬಾರು ತಗೊಂಡು ಹೋದೆ ಊಟಕ್ಕೆ ಬಡ್ಸೋಣ ಅಂತ ಅಪ್ಪಂಗೆ. ಹೋದ್ರೆ ಊಟಕ್ಕೆ ಬಡ್ಸೋಕ್ಕೆ ಅವತ್ತಾಗಲೆಲ್ಲ ಅಪ್ಪ ಬೈದು ಬಿಟ್ಟಿದ್ದಾರೆ ಅವ್ರನ್ನ, ಮಾತಾಡ್ಸಿಲ್ಲ. ನಮ್ಮನೆಗೆ ಬಂದಿದ್ಲು ಪಾಪ ಅವತ್ತಾಗಲೆಲ್ಲ, ನಮ್ಮಲ್ಲಿದ್ಲು, ನಮ್ಮಲ್ಲೇ ಊಟಕ್ಕೆ ಬಡಿಸ್ದೆ. ಏ ಬಾ, ಏನಕ್ಕೋ ಯಾವುದೋ ಕಾರಣಕ್ಕೆ ಹೆಂಗಂದಿರೋದು, ಬಾ ನನ್ನ ಜೊತೆ ಕರ್ಕೊಂಡು ಹೋಗ್ತೀನಿ. ಬಂದು ನಾನು ನಿಂಗೆ ನಿಂತ್ಕ, ನೀನು ನನ್ನ ಮುಂದೆ ನಿಂತ್ಕೋಬೇಡ ಅಂದೆ. ಹೋದೆ, ಹೋಗ್ಲು ಮಗ ನೋಡಿ, ಇವಳು ಇನ್ನು ಯಾಕೆ ಇಲ್ಲೇ ಇದ್ದಾಳೆ ಕಣೆ, ಹೋಗತ್ಲಾಗೆ ದೊಡ್ಡೇರಿ ಕಡೆಗೆ ಅಂತ ಬೈದರು ಅವಳನ್ನ. ಆದರೂ ನಾನೇನು ಮಾಡಿದೆ, ಹೋಗಿ ಇನ್ನೊಬ್ರು ಮನೇಲಿ ಅವತ್ತು ಪೂಜೆ ಇಡಿಸಿದ್ರು ಕಣಪ್ಪ. ಅವತ್ತು ಕಣ್ಣ 48 ಜನ ಪೂಜೆ ಹಿಡ್ದಿದ್ರು ಅವರು, ದೇವಸ್ಥಾನದ ಪೂಜೆ ಅಂತ. ಅವತ್ತು ಪೂಜೆ ಮುಗ್ದೈತೆ ಅವ್ರ ಮನೇಲಿ. ಅದು ಇವ್ರೇನು ಮಾಡಿದ್ರು, ಬಾ ಅಂತ ಅವ್ರ ಮನೆ ಒಳಗೆ ಕರ್ಕೊಂಡು ಹೋದ್ರು ನನ್ನ. ಒಳಗೆ ಕರ್ಕೊಂಡು ಹೋಗಿ ಏನಂದ್ರು, ನಂಗೆ ಇಲ್ಲೇ ಊಟಕ್ಕೆ ಇಕ್ಕು ಅಂದರು. ಆ ಹುಡುಗಿ ಆ ಯಪ್ಪನೇ ಅಂತ ಅಂತಿದ್ದೆ, ಬೇಡ ನಮ್ಮ ಮನೆಗೆ ನಾವು ಹೊಲಸು ತಿಂತಿಲ್ಲ, ನಮ್ಮನೇಲಿ ನಾನ್ ವೆಜ್ ತಿನ್ನಲ್ಲ, ನಮ್ಮ ಮನೆಗೆ ಹಿಡ್ಕೊಡ್ದು ನೀವು ಅಂತ. ನನಗೆ ಹಿಂಸೆ, ನರಿ ಹಿಂಸೆ, ಈಗ ಇಕ್ಕಂಗೂ ಇಲ್ಲ ಬಿಡಂಗೂ ಇಲ್ಲ, ಆ ಥರ ನನಗೆ ಒಂಥರ ಹಿಂಸೆ ಆಗೋಗ್ಬಿಡ್ತು. ಇಲ್ಲ ಶಾರದಮ್ಮ ನಂಗೆ ಇಲ್ಲೇ ಊಟಕ್ಕೆ ಇಕ್ಬೇಕು ಅಂತ ಅಲ್ಲೇ ಕುತ್ಕೊಂಡೇ ಬಿಡ್ತು. ನಾನು ಏನು ಮಾಡೋಣ ಭಗವಂತ, ಯಾಕಪ್ಪ ನನಗೆ ಇಷ್ಟೊಂದು ಪರೀಕ್ಷೆ ಮಾಡ್ತೀನಿ ನೀನು ಅಂದ್ಕೊಂಡು ಅಷ್ಟೊತ್ತಿಗೆ ಅಯ್ಯಪ್ಪ ಬಂದ, ಚಿಕ್ಕಣ್ಣ ನೋಡಿ ಹಿಂಗೆ ಅಪ್ಪರು ಇಲ್ಲೇ ಊಟ ಮಾಡಬೇಕು ಅಂತಾರೆ, ನಿಮ್ಮ ಹೆಂಗಸರು ಬೇಡ ಅಂತಾರೆ, ನಾನು ಏನು ಮಾಡೋಣ ಚಿಕ್ಕಣ್ಣ ಅಂದು. ಅಕ್ಕ ಇಡು ಮುಗ್ದೋಯ್ತು ಪೂಜೆ ಹೊತ್ತಿಗೆ ಅಂತ ನೋಡ, ಅದಕ್ಕೆ ಅಪ್ಪ ಹಿಂಗಂದಿರೋದು ಅಂದ್ಕೊಂಡು ನಮ್ಮ ಮನಸ್ಸಿನಾಗೆ ಊಟಕ್ಕಿಟ್ಟು ತಟ್ಟೆ ತೆಗೆದು ಅವ್ರಿಗೆ ಕಾಲಿ ಬಿದ್ದು ನಮಸ್ಕಾರ ಮಾಡ್ಕೋಬೇಕು ಅಂತೇಳಿ ನೋಡಿರಿ ಕಣ್ ಮಿಂಚು, ನನ್ನ ಕಣ್ಣಿಗೆ ಕಾಣಲಿಲ್ಲ. ಮತ್ತೆ ಆಚೆಗೆ ಬಂದು ಹೆಂಗಸ್ರೆಲ್ಲ ಕೂತಿದ್ರು, ಗುರಿಯಪ್ಪ ಎತ್ಲ ಹೋಯ್ತು, ಗುರಿಯಪ್ಪ ಎತ್ಲ ಹೋಯ್ತು ಅಂತ ಹೇಳಿ, ಇಲ್ಲ ಕಣಕ್ಕ ನಾವು ನೋಡಲಿಲ್ಲ, ನಾವು ನೋಡಲಿಲ್ಲ. ಆಮ್ಯಾಗ ಬರೀ ಮುದ್ದೆ ಊಟ ಮಾಡಿಬಿಟ್ಟು ಬಟ್ಲಲ್ಲಿ ಅನ್ನ ಇತ್ತಲ್ಲ, ಹೋಗ ಹುಡುಗಿ ಕೊಡು ಅಂತ ಹೇಳಿದ್ರು. ಹಾಸನದ ಮರಿತಲ್ಲ ಆ ಹುಡುಗಿಗೆ. ಆಮ್ಯಾಗ ತಗೊಂಡು ಹೋಗ್ಬಿಟ್ಟು ಇವ್ರ ಮನೇಲಿ ಕೂತಿತ್ತ ಹುಡುಗಿ, ಅಪ್ಪ ನಿನಗೆ ಅನ್ನ ಕೊಡು ಅಂತ ಹೇಳ್ತ್ಕಣೆ ತಗೊಳ್ಳಿ ಅಂದೆ. ಅಯ್ಯೋ ಆ ಹುಡುಗಿ ಕಣ್ಣ ನೀರು ಹಾಕ್ಕೊಂಬಿಟ್ಟು ಬರೀ ಅನ್ನನೇ ತಿಂದ್ಬಿಡ್ತ ಹುಡುಗಿ. ಅಷ್ಟು ಖುಷಿ ಖುಷಿಯಾಗಿ ಅವಳು ನನಗೆ ಅಪ್ಪ ಅನ್ನ ಕೊಟ್ಟು ಕಳ್ಸಿದ್ದೆ, ನನಗೆ ಅಪ್ಪ ಅನ್ನ ಕೊಟ್ಟು ಕಳ್ಸಿದ್ದೆ ಅಂತ ನಿಂತ್ಬಿಟ್ಟವಳು. ನಮ್ಮ ಮನೇಲಿ ಒಂದ್ಸಲ ಮಾರ್ನಮಿ ಹಬ್ಬ ಅವತ್ತು ಕಾರು ಬಸ್ ಸ್ಟ್ಯಾಂಡಿಂದ ಬರ್ಬೇಕಾದ್ರೆ ಬೈಕ್ ಆಕ್ಸಿಡೆಂಟ್ ಆಗೋಗ್ಬಿಟ್ಟೈತಿ. ಆಕ್ಸಿಡೆಂಟ್ ಆಗಿ ಕಾಲು ಗೇಟ್ ಆಗ್ಬಿಡ್ತು. ಕಾಲು ಗೇಟ್ ಆಗಿಬಿಟ್ಟು ಸುಮಾರು ದಿವಸ ಅಪ್ಪಂಗೆ ಊಟ ತಗೊಂಡೋಗೋಕ್ಕೆ ತಿಂಡಿ ತಗೊಂಡೋಗೋಕ್ಕೆ ಆಗ್ತಾನೆ ಇರಲಿಲ್ಲ, ಬಂದು ಮನೇಲೇ ಇರೋರು. ಆಗ ನಾನೇನು ಮಾಡಿದೆ, ನಾನೇ ತಗೊಂಡೋಗಿ ಬೇಗ ಮಾಡ್ಕೊಂಡು ನಾನೇ ಕೊಟ್ಟು ಬರ್ವಿ. ತಗೊಂಡೋಗಿ ಕೊಟ್ಟು ಬಂದರೆ ಅಲ್ಲಿ ಇವ್ರ ಮನೆ ಹತ್ರ ಓ ಗುರಿಯಪ್ಪಾಜಿ ತಿಂಡಿ ಬಂತಲ್ಲೇ, ತಿಂಡಿ ಬೆಳಗಿನ 7 ಅಪ್ಪ ಎದ್ದೇಳೋಷ್ಟ್ರೊಳಗೆ ನಾನು ಎದ್ದು ತಿಂಡಿ ಕಾಫಿ ಟೀ ಎಲ್ಲ ರೆಡಿ ಮಾಡ್ಕೊಂಡು ತಗೊಂಡೋಗ್ವೆ ಡೈಲಿ. ತಗೊಂಡೋಗಿ ಕೊಟ್ಟು ಬರ್ತಿದ್ದೆ. ಆಮೇಲೆ ಅಪ್ಪ ಏನಾಯ್ತು, ಸ್ವಲ್ಪ ಒಂದು ವಾರ ಕಳೀತು. ಎಲ್ಲಿಗೋಯ್ತಾನವ್ವ ನರಸಿಂಹ ಅಂತು. ಅಪ್ಪ ಅವ್ರಿಗೆ ಹುಷಾರಿಲ್ಲ ಕಣಪ್ಪ ಅಂದೆ. ಅಂತೆ ಸೋಮವಾರ ಬರ್ತಾನೆ ಕಳ್ಸು ಅವನ್ನ, ವರ್ಷ ಕಳ್ಸು ಅವನ ಮೇಲೆ ಅಂತಂತು. ಆಯ್ತಪ್ಪ ಕಳಿಸ್ತೀನಿ ಅಂದೆ. ಆಮೇಲೆ ಹಂಗೆ ನಾನು ಇವ್ರ ಕೈಲಿ ಏನು ಹೇಳಲಿಲ್ಲ. ಮನೆಯವ್ರಿಗೆ ಬಂದು ಇವ್ರೇನು ಮಾಡಿದ್ರು, ಸೋಮವಾರ ಬಿಡಮ್ಮ ಈ ಕೋಲ್ ಊರ್ಕೆಂಡೆ ಆಗಲಿ ಇವತ್ತು ಗುರಿಯಪ್ಪ ಅಂತ ಹೋಗಿ ಬಂದೇ ಬಿಡ್ತೀನಿ ನಾನು ಅಂತ ಹೋದ್ರು. ಅವತ್ತು ಸೋಮವಾರ ಹೋಗ್ಬಿಟ್ಟು ಊಟ ಕೊಟ್ಟು, ಆಮೇಲೆ ಇಲ್ಲ ಕಣಮ್ಮ ನನ್ನ ಕೈಲಿ ಇನ್ನೂ ಆಗ್ತಿಲ್ಲ, ನೀನೇ ಹೋಗ್ಬಿಡಮ್ಮ, ನನಗೆ ಕುಂಟ್ಕೊಂಡು ಹೋಗೋಕ್ಕಾಗಲ್ಲ, ತುಂಬ ಕಾಲು ನೋವು ಕಣಮ್ಮ ಅಂದರು. ಸರಿ ಬಿಡ್ರಿ ನಾನೇ ಹೋಗ್ತೀನಿ ಅಂತ ಹೇಳಿ, ಅಂದರೆ ಅಪ್ಪ ಇರೋವರೆಗೂ ನಾವು ಒಂದು ದಿವಸನೂ ತಪ್ಪಿಸ್ದಂಗೆ ಅವ್ರಿಗೆ ಬೆಳಗ್ಗೆ ತಿಂಡಿ ಊಟ, ಬೆಳಗ್ಗೆ ಹೊತ್ತೊಂದು ಊಟನ ತಿಂಡಿನೋ ಊಟನೋ ಏನಾದರೂ ಒಂದು ಹೊಟ್ಟೆ ನಮ್ಮ ಮನೆಗೆ ಇದ್ದಿತ್ತು ತಗೊಂಡೋಗಿ ಒಂದು ಟೀ ಮಾಡ್ಕೊಂಡೋಗಿ ಕೊಟ್ಟು ಅವ್ರಿಗೆ ಒಂದು ಶರಣ ಹಾಕಿ ಬರ್ತಿದ್ವು ಅಪ್ಪಾಜಿ. ಒಂದು ದಿವಸ ತಿಂಡಿ ತಗೊಂಡೋದೆ ಕಣಪ್ಪ ನಾನು. ತಿಂಡಿ ತಗೊಂಡು ಹೋದರೆ ಇವ್ರ ಮನೆ ಹತ್ರ ನಾಗಣ್ಣರ ಮನೆ ಮುಂದೆ ಒಂದು ದೇವಸ್ಥಾನ ಐತೆ, ಬೀರಲಿಂಗೇಶ್ವರ ಸ್ವಾಮಿ ದೇವಸ್ಥಾನ ಅಂತ. ಆ ದೇವಸ್ಥಾನದ ಮುಂದೆ ಎಲ್ಲ ಓಮಿನಿಗಳು ನಿಂತಿದ್ದು. ಇವ್ರು ಏನು ಮಾಡಿದ್ರು, ಅಪ್ಪಾಜಿ ಸ್ನಾನ ಮಾಡ್ತಿದ್ರು, ಗುರಿಯಪ್ಪರು ಸ್ನಾನ ಮಾಡ್ತಿದ್ರು, ಹುಟ್ಟು ನಿರ್ಮಾಣದಲ್ಲಿ ಸ್ನಾನ ಮಾಡ್ತಿದ್ರು. ಆಮೇಲೆ ನಾನು, ಅಪ್ಪ ಸ್ನಾನ ಮಾಡ್ತಾ ಇದ್ದಾರೆ, ಬೇಡ ಇವಾಗ ಮಾತಾಡ್ಸೋದು, ನಾನು ಹೋಗಿ ಅಲ್ಲಿ ಕೂತಿರೋಣ, ಸ್ನಾನ ಆದ್ಮೇಲೆ ಬರೋಣ ಅಂದ್ಬಿಟ್ಟು ನಾನು ನನ್ನ ಈಚೆ ನಾನು ಹೋಗಿ ಆ ಕಡೆ ಓಮಿನಿಂದ ಆ ಕಡೆ ಹೋಗಿ ಜಗಲಿ ಮೇಲೆ ಕೂತ್ಕೊಂಡೆ, ದೇವಸ್ಥಾನದ ಹತ್ರ ಕೂತ್ಕೊಂಡೆ. ಅವ್ರು ಸ್ನಾನ ಆದ್ಮ್ಯಾಗ ಏನು ಮಾಡಿದ್ರು, ಓಹೋ ಹೋ ಹೋ ಅಂದರು. ಓಹೋ ಅಪ್ಪ ಸ್ನಾನ ಆಗೈತೆ ಅದಕ್ಕೆ ಕೂಗ್ತಾ ಇದ್ದಾರೆ ಅಂತೇಳಿ ನಾನು ಎದ್ದು ಬಂದೆ ಅಪ್ಪಾಜಿ. ಆಮೇಲೆ ಎದ್ದು ಬರ್ತಲೇ ಬಂದೆ, ಬಾ ಕುತ್ಕ ಶಾರದಮ್ಮ ಅಂತ ನನ್ನ ಪಕ್ಕದಾಗೆ ಕೂರಿಸ್ಕೊಂತಿದ್ರು. ಬಂದು ಕುತ್ಕೊಂಡೆ ಪಕ್ಕದಲ್ಲೇ. ಆಮೇಲೆ ಶಾರದಾ ನಾನು ಸ್ನಾನ ಮಾಡಿದೆ ಕಣವ ಅಂದರು. ಹ್ಞೂ ಬಿಡಪ್ಪ ಹೋಗ್ಲಿ, ಹೊಟ್ಟೆ ಮುಂಚೆ ಸ್ನಾನ ಆಗೈತೆ ಅಂತ ಮನಸ್ಸಿನಾಗನು ಆಯ್ತು ಬಿಡಪ್ಪ ಅಂತಂದೆ. ಆಮೇಲೆ ಹುಡುಗ ಸ್ನಾನ ಮಾಡೋಕೆ ನೀರು ಕೊಟ್ಟಿದ್ನ, ಹುಡುಗ ಬಂದು ಮುಂದೆ ನಿಂತ್ಕೊಂಡ. ಪಾಪ ಬಿಸಿನೀರು ಕಾಯಿಸಿದ್ದೀರೇನೋ ಅಂತ. ಅಯ್ಯೋ ಮಳ್ಳವು ಕಣವ ಹಂಗೆ ಅಂತು ಅಪ್ಪ. ಹೌದೇನಪ್ಪ ಬಿಸಿನೀರು ಕಾಯಿಸಿದ್ದೀರಂತೆ? ಇಲ್ ಕಣಕ್ಕ ತಣ್ಣೀರು ಕಣಕ್ಕ, ಬಿಸಿನೀರು ಕಾಯಿಸಿರ್ಲಿ ಇಲ್ ಕಣಕ್ಕ ಅಂತ ಹುಡುಗ ಅಂದ. ಆಮೇಲೆ ನಾನು ಅಯ್ಯೋ ಭಗವಂತ, ಅಂತ ಅಪ್ಪಂಗಂತ ಐತೆ. ಅಯ್ಯೋ ಮಳ್ಳೋಗ್ತಿದ್ದಾವೆ ಕಣೋ ನೀರು, ಮಳ್ಳೋಗ್ತದ್ದು ಅಂತ ಅವ್ರಂತಾರೆ. ಆಮೇಲೆ ನಾನು ಆ ಹುಡ್ಗ ಬಂದು ನಿಂತ್ಕೊಂಡಲ್ಲ, ಅವ್ರ ಮನೆಯಿಂದ ನೀರು ತಗೊಂಡು ಉಯ್ಕೊಂಡ್ರಲ್ಲ, ಅವಾಗ ನಾನು ಏನು ಪಾಪ ಬಿಸಿನೀರು ಕಾಯಿಸಿದ್ದೇನೋ ಅಂದೆ. ಇಲ್ಲಿ ಕಣಕ್ಕ ತೊಂಡು ನೀರು ಕಣಕ್ಕ ಅಂದ ಅವನು. ಅಯ್ಯೋ ರಾಮ ಅಂತ ಅಂದ್ಕೊಂಡು ನಾನು ಅವ್ರಿಗೆ ಅಪ್ಪರಿಗೆ ಊಟಕ್ಕೆ ಕೊಟ್ಬಿಟ್ಟು, ಊಟಕ್ಕೆ ಕೊಟ್ಟೆ. ಊಟಕ್ಕೆ ಇಟ್ಬಿಟ್ಟು ಆಮೇಲೆ ಹೊರಟೆ. ಹಿಂಗೆ ಪಕ್ಕದಲ್ಲಿ ಕೂತಿದ್ನಲ್ಲ, ಆಮೇಲೆ ಏನು ಮಾಡಿದರು, ಒಂದು 500 ರೂಪಾಯಿ ನೋಟ ಆ ಜೇಬಲ್ಲಿ ತಕ್ಕೊಂಡು ನನ್ನ ಕೈ ಹಿಂಗೆ ಕೂತಿದ್ನಲ್ಲ, ಕೈ ಹಿಂಗಂದು ಮುಚ್ಚಿರು. ನಾನು ಏನು ಹಿಂಗೆ ಕೈ ಹಿಂಗಂದು ಮುಚ್ಚುತ್ತಲ್ಲ ಅಂದ್ಬಿಟ್ಟು ಆಮೇಲೆ ನೋಡಿದೆ. ಏಯ್ ಭದ್ರವಾಗಿ ಮಗ ಸುಮ್ಮನೆ ತಗೊಂಡೋಗು ಅಂತ ನನಗೆ 500 ರೂಪಾಯಿ ನೋಟ್ ಕೊಟ್ಟರು. ನನಗೆ ಅದೇ ಥರ 500 500 ರೂಪಾಯಿ ನೋಟ ಒಂದು ಎರಡು ಸತಿ ಮೂರು ಸತಿನೇನ ಕೊಟ್ಟಿದ್ದಾರೆ ನನಗೆ. ಒಂದು ಮೂರು ಸತಿನ ನಾಲ್ಕು ಸತಿನ ಕೊಟ್ಟಿದ್ರು ನನಗೆ ಅಪ್ಪಾಜಿಯವರು ನನಗೆ ಕೊಟ್ಟಿದ್ದರು. ನಾನು ಅಪ್ಪನ ಹತ್ರ ನಾನು ಇಸ್ಕೊಂಡು ನಾವು ಒಂದು 5 3 4 ಸತಿ ನಮ್ಮ ಮನೆಗೆ ಕೊಟ್ಟಿದ್ದರು. ಕೊಟ್ಟು ನನಗೆ ನಮ್ಮ ಅಪ್ಪನ ಆಶೀರ್ವಾದದಿಂದ ನಮ್ಮ ಮನೆಯವರು ಹುಷಾರ, ನಮ್ಮ ಮನೆಯವ್ರಿಗೂ ಅವ್ರ ಅಪ್ಪ ಅವ ಏನದು ಗೊತ್ತಾ, ಲಾಸ್ಟ್ ಕೊನೆ ದಿವಸ ಅಪ್ಪರು ಹೋಗೋ ದಿವಸ ಏನಾಯ್ತು ಗೊತ್ತಾ, ಒಂದು ದಿವಸ ನಮ್ಮ ಮನೆಯವ್ರು ಹೋಗಿದ್ದಾರೆ. ನಮ್ಮ ಮನೆಯವ್ರು ಹೋದಾಗ ಏನಾಗೈತೆ, ಅವರು ಏ ಮಮ್ಮ ಇವತ್ತು ಕಂದಿಕೆರೆಗೆ ಮದುವೆ ಐತೆ ಕಣೋ, ನಾನು ಮದುವೆಗೆ ಹೋಗ್ತೀನಿ, ಮದುವೆ ದಿಬ್ಳ ಬತ್ತೀಯಾ ಅಂತ ಕೇಳಿದ್ದಾರೆ. ಹಾಂ ಹ್ಞೂ ಬರ್ತೀನಿ ಅಂದರೆ, ನಾನು ನಿನ್ನೆ ನಡೆಸ್ಕೊಂಡು ಹೋಗಲ್ಲ ಕಣೋ, ನಾನು ನಿನ್ನ ಗಾಡಿ ಒಳಗೆ ಕುಂಡ್ರಿಸ್ಕೊಂಡೇ ಕರ್ಕೊಂಡು ಹೋಗ್ತೀನಿ ಬಾ ಅಂತಂದರೆ. ಗಾಡಿ ಒಳಗೆ ಕುಂಡ್ರಿಸ್ಕೊಂಡು ಕರ್ಕೊಂಡು ಹೋಗ್ತೀನಿ ಅಂತಂದ್ರಲ್ಲ, ಇವ್ರದ್ದು ಅಪ್ಪಾಜಿದು ಇದಾಯ್ತ ಹೊಡ್ತಲ್ಲ, ಎಲ್ಲ ಮಂಟಪ ಕಟ್ಟಿ ಶವ ಸಂಸ್ಕಾರ ಮಾಡೋಕೆ ಅಂದ್ಬಿಟ್ಟು ಅಪ್ಪನ ಕೂರಿಸ್ಕೊಂಬಿಟ್ಟು ಅಪ್ಪನ ಕೂರಿಸ್ಕೊಂಡು ಕರ್ಕೊಂಡು ಹೊರಟ್ರಲ್ಲ. ಆಗ ಏನಾಯಿತು ಅಂತಂದರೆ ಉತ್ಸವ ಹೊರಡ್ತು ಅಪ್ಪಂದು. ಎಲ್ಲ ಇಲ್ಲಿ ರೆಡಿ ಮಾಡ್ಕೊಂಡು ಗಂಧದಲ್ಲಿ ಪೂಜೆ ಎಲ್ಲ ಶಾಸ್ತ್ರೋಕ್ತವಾಗಿ ಮಾಡ್ಕೊಂಡು ಹೊರಟ್ರು. ಹೊರಟಾಗ ಸ್ವಲ್ಪ ಒಂದು ರೇವಣಪ್ಪ ಮಠ ಅಂತ ಐತಲ್ಲ, ಒಂದು ಮಠದಿಂದ ಒಂದು ಎರಡು ಹೆಜ್ಜೆ ಮುಂದಕ್ಕೆ ಟ್ಯಾಕ್ಟ್ರ್ ಹೊರಡ್ತು. ಆಮ್ಯಾಗ ಅದು ಯಾರೋ ಇದ್ದಾರೆ ಏನಂದ್ರು, ಕೃಷ್ಣಪ್ಪ ನಿನ್ನ ಕೈಲಾಗಲ್ಲ ಬಾ ಗಾಡಿ ಒಳಗೆ ಕುತ್ಕ ಅಂದರು. ಆಗ ನಾನು ಓಹೋ ನೋಡಿ ಇದನ್ನೇ ಅಪ್ಪ ಹೇಳಿರೋದು, ನಾನು ದಿಬ್ಬಣಕ್ಕೆ ಹೋಗ್ತೀನಿ, ನಿನ್ನ ಕುಂಡ್ರಸ ನಿನ್ನೂ ಕೆಳಗೆ ನಡೆಸಲ್ಲ ಕಣೋ, ನಿನ್ನೂ ಕೂಡ ನಾನು ನಿನ್ನ ಜೊತೆಯಲ್ಲೇ ಕರ್ಕೊಂಡೇ ಹೋಗ್ತೀನಿ ಬಾ ಅಂತ ಕರೆದಿದ್ದು ಇದಕ್ಕೆ ನಮ್ಮಪ್ಪ ಅಂತ ಹೇಳಿ ಅವರು ಗಾಡಿಯಾಗ ಕುಂಡ್ಸ್ಕೊಂಡೇ ಹೋದ್ರು. ಕೊನೆಯವರೆಗೂ ಅಲ್ಲಿ ಶವ ಸಂಸ್ಕಾರ ಆಗೋ ತನಕ, ಅಪ್ಪಂಜಿ ಇದು ಎಲ್ಲ ಸಮಾಧಿಯಲ್ಲಿ ಇದು ಮಾಡೋ ತನಕನೂ ಕೂಡ ನಮ್ಮನೆಯನ್ನ ಕುಂಡ್ರಿಸ್ಕೊಂಡೆ ಗಾಡೀಲಿ ಕುಂಡ್ರಿಸ್ಕೊಂಡು ಕರ್ಕೊಂಡು ಹೋದ್ರು. ಇದೇ ತಟ್ಟೆ, ಇದೇ ಲೋಟ, ಟೀ ಕುಡಿಯೋಕೆ ಅಂತ ಲೋಟ, ತಟ್ಟೆ, ಆಮೇಲೆ ಒಂದು ಬಾಟ್ಲು ನೀರು ತಗೊಂಡು ಹೋಗ್ತಿದ್ದೆ, ಒಂದು ಬ್ಯಾಗಲ್ಲಿ ಇಟ್ಕೊಂಡು ಹೋಗ್ತಾ ಇದ್ದೆ ಪ್ರತಿ ದಿವಸನೂ.
ಕ್ರಮೇಣ ಕ್ರಮೇಣ ಈ ಹಂತ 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 ಕಮ್ಮಿ ಆಗ್ತಲೇ ಬಂತು. ಕಮ್ಮಿ ಆಗ್ತಾ ಬಂದು ಪೂರ್ತಿ ಕ್ಲಿಯರ್ ಆಯಿತು. ಆಗ ನನ್ನ ಅವರೇ ಹೋಗೋ ಮಲಿಕ್ಯಾಗ ಹಿಂಗೆ ಮನೆಯಿಂದ ಆಚೆ ಬಂದೆ. ಆಚೆ ಬಂದ್ರೆ ಆ ಕಡೆ ನಿಂತಿದ್ರು, ಸುಮ್ಮನೆ ನಿಂತಿದ್ರು. ಈಗ ಬರಲ್ಲ ಇಲ್ಲಿ ಅಂತ ಕರೆದ್ರು. ಕರೆದು ಯಾಕಪ್ಪ ಅಂತ ಹೋದೆ. ಕಿವಿ ಹತ್ರ ಬಂದರು. ಕಿವಿ ಹತ್ರ ಬಂದರು. ಲೈ, ನನ್ನ ಹತ್ರ ಒಂದು ವಸ್ತು ಐತೆ, ಕಳಿಸ್ತೀನಿ, ಕಾಪಾಡ್ಕಂತೀಯಲ್ಲ ಅಂದರು. ಅಂದಾಗ ನನಗೆ ಅದು ಅರಿವಾಗಲಿಲ್ಲ. ನನಗೆ ಗೊಂದಲ ಆಯಿತು. ಗೊಂದಲ ಆಗದೆ ಇದ್ದ ಆ ಗೊಂದಲ ಆದಾಗ ಏನು ಮಾಡಿದೆ ನಾನು, ಅದ್ರ ಕಡೆ ಗಮನನೇ ಕೊಡಲಿಲ್ಲ. ಅಷ್ಟಕ್ಕೆ ಅದು ನಿಂತೋಯ್ತು. <laughs> ಮತ್ತೆ ನಾವೇನೇನು ಕೇಳಲಿಲ್ಲ. ಅವಾಗ ಅವಾಗ ನಮ್ಮ ಕಿಟಕಿ ಹತ್ರ ಬಂದು ಒಂದು ಮಾತು ಹೇಳೋರು, ಸುಮ್ಕಿದ್ದಂಗೆ ಮಾತಾಡೋರು ಅದನ್ನು. ಆ ಮಾತನ್ನು ಏನೇನಾರು ಅಂದರೆ,
ದಯಮಾಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಮರೆಯದೆ ಬೆಲ್ ಬಟನ್ ಒತ್ತಿ. ಧನ್ಯವಾದಗಳು.